ವಿಶಾಲವಾದ ಭೂಪದೇಶ ಹಸಿರು ಹಾಸಿಗೆ ತಿಳಿ ನೀರಿನ ಹೊಳೆಯ ದಂಡೆ ಸುರಿಯುವ ಮಳೆ ಪರಿಶುದ್ಧ ಗಾಳಿ ಅನಂತ ಆಗಸ ಇದೆಲ್ಲ ನಿಸರ್ಗ ನಿಧಿ ನಿಜ ಸಂಪದ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿ ಅವರ ವಾಣಿ ಅಂತ ನಡೆದಿದ್ದೀವಿ ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು ಬಹುಶಃ ವರ್ಷ ಸುದೀರ್ಘವಾಗಿ ಪ್ರವಚನ ಮಾಡಿದ್ದಾರೆ ಅವರು ಪ್ರವಚನದ ಮುಖ್ಯ ಒಂದು ಟಾಪಿಕ್ ಏನಾಗಿದೆ ನಿಸರ್ಗ ಪ್ರಕೃತಿ ಮತ್ತು ಸ್ವಚ್ಛ ಈ ಸ್ವಚ್ಛ ಅಭಿಯಾನ ಈಗ ಈಗೇನಾದ್ರು ಬಂದಿಲ್ಲ ಅದು ಈಗ ನಾವು ರಾಜಕಾರಣಿಗಳು ಸರ್ಕಾರ ಮಾಡಿದಂತ ಕಾರ್ಯಕ್ರಮ ಅಲ್ಲ ಅವರು ಐವತ್ತು ವರ್ಷ ನೀನು ಶುದ್ಧವಾಗಿರು ಶುದ್ಧವಾಗಿರಲಿ ನಿಮ್ಮ ಮನೆ ಶುದ್ಧ ಆಗಿರ್ಲಿ ನಿಮ್ಮ ಓಣಿ ಶುದ್ಧ ಆಗಿರ್ಲಿ ನಿಮ್ಮ ಊರು ಶುದ್ಧ ಆಗಿರ್ಲಿ ಎಲ್ಲವೂ ಸ್ವಚ್ಛ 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 ಅಂತ ಹೇಳ್ತಾ ಇದ್ದಾರೆ ಆಮೇಲೆ ಅವರ ಜೀವನ ಉದ್ದಂತ ಸಹ ಪ್ರಕೃತಿ ಬಗ್ಗೆ ವಿಶೇಷವಾದಂತ ಕಾಳಜಿಯನ್ನ ತಮ್ಗೆ ಗೊತ್ತಿದೆ ಅವರು ತಮ್ಮ ಅಂತಿಮ ೂ ಕೂಡ ಅಂತಿಮ ಇಚ್ಛೆಯಲ್ಲೂ ಕೂಡ ಏನ್ ಅಂದ್ರೆ ನಾವು ಲಿಂಗಾಯತ ಸಂಪ್ರದಾಯದಲ್ಲಿ ನಾವು ಅವ್ರನ್ನ ಸಮಾಧಿ ಮಾಡ್ತೀವಿ ಆದ್ರೆ ಅವ್ರು ಹೇಳಿದ್ರು ನಾನು ಸಮಾಧಿ ಮಾಡಬೇಡಿ ನಾನು ಸಮಾಧಿ ಮಾಡಿದ್ರೆ ಗುಡಿ ಕಟ್ತೀರಾ ಕಾಯಿ ಹುಡಿತೀರಾ ಪೂಜೆ ಮಾಡ್ತೀರಾ ಐ ವಾಂಟ್ ಬಿ ಫಾರ್ವರ್ ನಾನು ಪ್ರಗತಿಯಿಂದ ಬಂದ ಪ್ರಕೃತಿಯಿಂದ ಬಂದಿದ್ದೀನಿ ಪ್ರಕೃತಿಯಲ್ಲಿ ವಿಲೀನ ಆಗಿದ್ದೀನಿ ಅಲ್ಲಂ ಪ್ರಭುಗಳ ಬಯಲು ವಚನ ಬಯಲಾಗಿ ಬಂದು ಬಯಲಾಗಿ ಉತ್ತರ ಆ ವಚನವನ್ನು ಮಾಡಿ ಅಂತ ಪರಮಪುರ ಸಿದ್ದೇಶ್ವರ ಮಹಾಸ್ವಾಮಿ ಅವರು ಅವ್ರಿಗೆ ನಾನು ಎಡಿಕೇಟ್ ಮಾಡಿದ್ವಿ ಹೀಗಾಗಿ ಎಲ್ಲಿದೆ ಅದೇನು ಹೇಳ್ತಾರೆ ರಾಬರ್ಟ್ ಸ್ವನ್ ಏನ್ ಹೇಳ್ತಾರೆ ಸರ್ ದ ಗ್ರೇಟೆಸ್ಟ್ ಥ್ರೆಟ್ ಟು ಅವರ್ ಪ್ಲಾನೆಟ್ ಈಸ್ ದಿಲೀವ್ ದರ್ ಸಮನ್ ಸೇವ್ ಇಟ್ ದ ಗ್ರೇಟೆಸ್ಟ್ ಥ್ರೆಟ್ ಟು ಅವರ್ ಪ್ಲಾನೆಟ್ ಇಸ್ ದ ಬಿಲೀವ್ ಎಲ್ಸ್ ಸಮನ್ ಸೇವ್ ಇಟ್ ಈ ಭೂಮಿಗೆ ಒಂದು ಗಂಡಾಂತರ ಏನಂದ್ರೆ ನಮ್ಮಲ್ಲಿರುವಂತಹ ಒಂದು ನಂಬಿಕೆ ಬೇರೆ ಯಾರು ಬಂದು ಉಳಿಸ್ತಾರೆ ಅಂತೇಳಿ ರಕ್ಷಣೆ ಮಾಡಿದ್ದಾರೆ ನಾವೇ ರಕ್ಷಣೆ ಇದು ನಮ್ಮ ಮುಚ್ಚ ಅಭಿಯಾನದ ಸ್ಲೋಗನಾಗಿತ್ತು ಇವತ್ತು ಸುಬ್ರಹ್ಮು ಸಿದ್ದೇಶ್ವರ ಮಹಾಸ್ವಾಮೀಜಿ ಅವರು ಇದನ್ನು ಮಾಡಿದೀವಿ ಬಹಳಷ್ಟು ಅದ್ರ ಜೊತೆಗೆ ಕೇವಲ ನಾವು ನಿಸರ್ಗ ಅಷ್ಟೇ ಅಲ್ಲ ನಮ್ಮ ಸ್ಮಾರಕಗಳು ಇಡೀ ದೇಶದಲ್ಲಿ ಅತ್ಯಂತ ಹೆಚ್ಚಿನ ಸ್ಮಾರಕಗಳು ಎಂಬತ್ತೈದು ಎಂಬತ್ತೆಂಟು ಸ್ಮಾರಕಗಳು ಇರುವಂತಹ ವಿಜಯಪುರ್ ನಗರ ವಿಜಯಪುರ ಜಿಲ್ಲೆ ಗೋಲ್ಗುಂಪಜ ಇಬ್ರಾಹಿಂ ರೋಜ ಆಸರ್ ಮಾಯಲು ನಮ್ಮ ಆದಿಲ್ ಶಾಹಿ ಕುಮಟಗಿ ಲೇಕ್ ಪ್ಯಾಲೇಸ್ ಹೀಗೆ ಬುರ್ಜು ಮಲ್ಕ್ ಮೈದಾನ್ ಟೋಪು ಹೀಗೆ ಬಹಳಷ್ಟು ಸ್ಮಾರಕಗಳು ಹೊಂದಿರತ ಜಿಲ್ಲೆ ನಮ್ದು ಆ ಸ್ಮಾರಕಗಳ ರಕ್ಷಣೆ ಕೂಡ ಆಗ್ಬೇಕಾಗಿದೆ ಆ ಸ್ಮಾರಕಗಳ ಬಗ್ಗೆ ತಿಳುವಳಿಕೆಗಳು ಕೂಡ ಆಗಿದೆ ಪ್ರವಾಸಿಗರನ್ನ ಆಕರ್ಷಕಬೇಕಾಗಿದೆ ನಮ್ಮ ಇತಿಹಾಸವಾದ ಭವ್ಯವಾದ ಇತಿಹಾಸವನ್ನ ನಾವು ಮುಂದಿನ ಪೀಳಿಗೆ ಕೊಡಬೇಕಾಗಿದೆ ಅಸ್ಮಾ ಒಂದು ಕಡೆ ಪರಿಸರ ಪ್ರಕೃತಿ ಗಿಡಗಳ ನೆಡುವ ಜೊತೆಗೆ ಇವತ್ತು ನಮ್ಮ ಸ್ಮಾರಕಗಳ ಬಗ್ಗೆ ಅದರ ರಕ್ಷಣೆ ಮತ್ತು ಇಲ್ಲಿ ಪ್ರವಾಸಿಗರನ್ನ ಇದು ತರುವಂತ ಕಾರ್ಯಕ್ರಮ ಆಗಬೇಕು ಅಂತನೆಲ್ಲ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಹೊಮ್ಮಕೊಂಡಿದೀವಿ ಜಿಲ್ಲಾಡಳಿತ ನಮ್ಮ ಭೂ ಬಾಲನ್ ಅವರು ಅವರ ಎಂಟೈರ್ ಟೀಮ್ ಫಾರೆಸ್ಟ್ ಇಲಾಖೆಯವರು ಎಲ್ಲಾ ಇಲಾಖೆ ನಾವು ಅವರವ್ರು ಇರೋದೇ ಎಲ್ಲರೂ ಕೂಡ ಸರ್ ಈಗ ಪ್ರತಿಯೊಂದು ಶಾಲೆಯಲ್ಲಿ ಹಾಸ್ಪಿಟಲ್ ನಮ್ಮ ಪಿ ಒಗಳು ತಿಂದು ಸರ್ ಒಬ್ಬೊಬ್ಬರು ಪಿಡಿಒ ಒಂದು ಬ್ರಿಡ್ಜ್ ಹತ್ತು ಸಾವಿರ ಗಿಡಗಳು ನೆಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಅವರು ನಮ್ಮ ಸಿದ್ದಾಪುರದಲ್ಲಿ ಒಂದು ಐದು ಸಾವಿರ ಗಿಡಗಳು ನೆಟ್ಟಿದ್ದಾರೆ ಈಗ ಎಲ್ಲರೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಡೊಮ್ನಾಳದಲ್ಲಿ ನಮ್ಮ ಪಾಟೀಲ್ರು ರಿಟೈರ್ಡ್ ಆಫೀಸರು ಸುಮಾರು ಹತ್ತು ಸಾವಿರ ಗಿಡಗಳು ನೆಟ್ಟಿದ್ದಾರೆ ಡೊಮ್ನಾಳ್ ಗುಡ್ಡ ಫುಲ್ ಕಂಪ್ಲೀಟ್ ಆಗಿ ಹೀಗೆ ಹನಿ ಹನಿ ಗುಡಿರ ಹಳ್ಳ ಅಂತ ಹೇಳಿ ಒಂದು ದಿವಸ ನಾವು ಒಂದೂವರೆ ಕೋಟಿ ಸಸಿಗಳನ್ನ ನಟು ಪೋಷಿಸಿದರೆ ಹೋಗಬೇಕು ಅದು ಕೋಟಿ ಕೋಟಿವರೆಗೆ ಹೋಗ್ಬೇಕು ಅದು ಎಂ ಬಿ ಪಾಟೀಲ್ ಒಬ್ಬರಿಂದ ಅಲ್ಲ ಅಥವಾ ನಾವು ಇರುವಂತವ್ರು ಎಲ್ಲರಿಗೂ ಸಾಧ್ಯ ಅಲ್ಲ ಅದು ನಿಮ್ ಕೈಯಲ್ಲಿದೆ ಮಕ್ಕಳು ಯುವಕರು ತಾವೇನಿದಿರಲ್ಲ ನಿಮ್ ಕೈಯಲ್ಲಿ ಐವತ್ತು ವರ್ಷದ ನಂತರ ಇದು ನಡಿಬೇಕು ಆವಾಗ ನಾವು ಸ್ಟೇಟ್ ಎವರೇಜ್ ಎಲ್ಲಿದೆ ತರ್ಟಿ ಫೈವ್ ಹೋಗ್ತೀವಿ ಮಾತನ್ನ ಸಂದರ್ಭ ಹೇಳಿ ಬಹಳ ಸಂತೋಷದಿಂದ ನಾನು ಈ ಮೋಕ್ಷ ಅಭಿಯಾನದಲ್ಲಿ ನಮ್ಮ ಜೊತೆ ನಾನು ಭಾಗವಹಿಸಿದ್ದೇನೆ ಮತ್ತು ಪ್ರಮುಖವಾಗಿ ನಮ್ಮ ವಿಧಾನಸಭೆಯ ಅಧ್ಯಕ್ಷರು ಯು ಟಿ ಖಾದರ್ ಸಾಹೇಬರು ನಮ್ಮೆಲ್ಲ ಇಷ್ಟೆಲ್ಲ ತೊಂದರೆ ತಗೊಂಡು ತಮ್ಮ ಕಷ್ಟ ಕೇಳ್ಕೊಂಡು ರಾತ್ರಿ ಇಡೀ ನಿದ್ದೆ ಇಲ್ಲ ಅವರಿಗೆ ನಿದ್ದೆ ಇರ್ಲಾರ್ದು ರಾತ್ರಿ ಇಡೀ ಸಹ ಬಂದು ಇಲ್ಲಿ ತಮ್ಮ ಜೊತೆ ಪಾಲ್ಗೊಂಡಿದ್ದಾರೆ ಅವರಿಗೆ ನಾವು ವಿಶೇಷವಾದಂತಹ ಅಭಿನಂದನೆಗಳನ್ನು ತಿಳಿಸ್ತೇನೆ ಯಶಸ್ವಿ ಆಗಲಿ ಒಂದುವರಿ ಎರಡು ಮೂರು ವರ್ಷ ಆದ್ಮೇಲೆ ನಿಮಗೆ ಬಿಟ್ಕೊಟ್ಬಿಡ್ತೀವಿ ನೀವು ಯುವಕ್ರು ಎರಡ ಇರಲ್ಲ ನೀವೇ ಅದ್ರ ಅಧ್ಯಕ್ಷ ಆಗ್ರಿ ನೀವೇ ಮೆಂಬರ್ಸ್ ಆಗ್ರಿ ಒಟ್ಟಾರೆ ಅದಕ್ಕೆ ಮುಂದೆ ಹರ್ಕೊಂಡು ಹೋಗ್ಬೇಕು ನಿರಂತರವಾಗಿರ್ಬೇಕು ಇದು ಏನು ಆಗ ನಮ್ಮ ವಿಜಯಪುರದಲ್ಲಿ ತಾಪಮಾನ ಒಂದು ಮೂರ್ನಾಲ್ಕು ಡಿಗ್ರಿ ಕಡಿಮೆ ಆಗ್ತದೆ ಈಗ ರಾತ್ರಿ ತಂಪಾಗಕತ್ತದ ಮೊದಲು ಧೂಳು ಪೂರ ಅಂತಿದ್ದೀವಿ ನಾವು ಧೂಳೇ ಧೂಳು ಧೂಳು ಈಗ ಧೂಳು ಇಲ್ಲ ಐತಿ ಸ್ವಚ್ಛ ಗಾಳಿಯಲ್ಲಿ ನಂಬರ್ ಒನ್ ಬಂದಿದ್ದೀವಿ ನಾವು ಅಂತ ಗ್ರಾಹಕ ಆಗಿಲ್ಲ ಐದು ವರ್ಷ ನೀರಾವರಿ ಮಾಡಿದಾಗ ಎಲ್ಲಾ ಕಡೆ ಅಂತ ಹೆಚ್ಚಿಗಾಗಿ ಉತ್ತರ ರೈತರು ಖುಷಿ ಇದಾರೆ ಇನ್ನೂ ಬಹಳಷ್ಟು ಆಗ್ಬೇಕಾಗಿದೆ ಎಲ್ಲರೂ ಕೂಡಿ ಇವತ್ತು ಸರ್ ನಮ್ಮ ಮುಂದಿನ ಪೀಳಿಗೆಗೆ ನಾವು ಒಂದು ಒಳ್ಳೆಯ ವಾತಾವರಣವನ್ನ ಒಂದು ಒಳ್ಳೆಯ ಭೂಮಂಡಲವನ್ನ ಬಿಟ್ಕೊಳುವಂತ ಜವಾಬ್ದಾರಿ ಇದೆ ನಮ್ಮ ಹಿರಿಯರು ನಮಗೆ ಲಕ್ಷಾಂತರ ವರ್ಷ ನಮಗೆ ಒಂದು ಒಳ್ಳೆಯ ಸುಂದರವಾದಂತ ಭೂಮಂಡಲ ಬಿಟ್ಕೊಟ್ಟು ಹೋಗಿದ್ದಾರೆ ನಾವೇನ್ ಕೊಡ್ತೀವಿ ಮುಂದೆ ಅವರಿಗೆ ಮುಂದೆ ಲಕ್ಷಾಂತರ ಕೋಟ್ಯಾಂತರ ವರ್ಷ ಮುಂದುವರಿಬೇಕದು ಆ ಮುಂದುವರಿ ನಾವು ಒಳ್ಳೆ ಭೂಮಂಡಲ ಬಿಟ್ಟು ಹೋಗ್ಬೇಕು ಅಥವಾ ಹಾಳು ಮಾಡಿ ಹೋಗ್ಬೇಕು ನಮ್ಮಲ್ಲಿ ಹೆ ಅದಾಗಬಾರ್ದು ಮಾತನ್ನ ಸಂದರ್ಭ ಹೇಳಿ ಅದನ್ನ ಅದ್ಕೊಂಡಿದ್ರೆ ಜವಾಬ್ದಾರಿಯನ್ನ ಕೆಲಸ ಮಾಡ್ಬೇಕು ಅಂತ ಕೇಳ್ಕೊಂಡು ನನ್ನ ಮಾತಿಗೆ ಹೊರ ಹೇಳ್ತೇನೆ ಇವತ್ತು ಇದಕ್ಕೆ ಜಿಲ್ಲಾಧಿಕಾರಿಗಳು ಫಾರೆಸ್ಟ್ ಇಲಾಖೆ ವಿವಿಧ ಇಲಾಖೆಗಳು ಟೂರಿಸಂನವರು ಪ್ರತಿಯೊಬ್ಬ ಸಂಘ ಸಂಸ್ಥೆಗಳು ವಾಲಂಟಿಯರ್ಸ್ ಯಾರ್ಯಾರು ಇದಕ್ಕೆ ಕೆಲಸ ಮಾಡಿದ್ರಿ ಅವರೆಲ್ಲರಿಗೂ ಕೂಡ ಪೊಲೀಸ್ ಇಲಾಖೆ ಯಾರ್ಯಾರು ಕೆಲಸ ಮಾಡಿದ್ರಿ ಕಟ್ಟುಕಡೆ ಮನುಷ್ಯನಿಗೆ ಎಲ್ಲರಿಗೂ ನಾನು ಹೃದಯಪೂರ್ವಕಾದಂತಹ ಕೃತಜ್ಞತೆಗಳನ್ನು ಅಭಿನಂದನೆ ಸಲ್ಲಿಸಿದ ಮಾತಿಗೆ ಉದಾಹರಣೆ ನಮಸ್ಕಾರ The the out of the city of you can see all the runners and they're running away out of the planning in the way. What a historic moment for all the people here in Vijayapura. Come on, let's give a big cheer. Let's give a very big cheer for all the runners who have taken off. <music> よし